ಭವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ. ರಾಜಾಯ ಪ್ರಸಹ್ಯದಾಯಿನೇ ನಮೋ ವಯಂ ವೈ ಶ್ರವಣಾಯ ಕುರ್ಮಹೇ. ಸರ್ವಸ್ಯ ಚಿತ್ತೆ ಸರ್ವಮೇವ ತೇನಾಪ್ನೋತಿ ಸರ್ವಂ ಜಯತಿ. ಪರಿಪಾಲಯन्तां ನ್ಯಾಯೇನ ಮಾರ್ಗೇಣ ಮಹಿಂ ಮಹಿಷಾಃ. ಗೋಬ್ರಾಹ್ಮಣೇಭ್ಯಃ ಶುಭಮಸ್ತು ನಿತ್ಯಂ. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಕಾಚುಸ್ಪಂದನ ಉಭಯಂ ಸಮಾಗತಮಸ್ಮಭ್ಯಂ ದತ್ತಾಂ ವರುಣಸ್ಯ ಮನ್ಯುಃ ಶ್ರಿಯಂ ದದಾನಾಹೃತಯೇ ಶತ್ರವಃ ಫಲಾನಿತಾಸೋ ಅಪರಿಣಯಂತಾಂ.
ಮಾಡುವಂತ ಭಗವಂತ ಮಾತ್ರ ಮಂತ್ರಗಳ ಅಧೀನ. ಆ ಮಂತ್ರಗಳಿಂದ ಆ ಭಗವಂತ ಅರ್ಚಿಸಿ ಆವಾಹಿಸಲ್ಪಡ್ತಾನೆ, ಆ ಆರಾಧನೆಯನ್ನು ಸ್ವೀಕಾರ ಮಾಡ್ತಾನೆ. ಆ ಮಂತ್ರಗಳಿಗೆ ಅವನು ಆ ವಶನಾಗ್ತಾನೆ. ಮಂತ್ರಾಧೀನಂತು ದೈವತಂ ತನ್ಮಂತ್ರಂ ಬ್ರಾಹ್ಮಣಾಧೀನಂ ಅಂತ ಹೇಳ್ತಾರೆ. ಆ ಎಲ್ಲ ಮಂತ್ರಗಳು ಕೂಡ ಬ್ರಾಹ್ಮಣನ ಅಧೀನ. ಇಡೀ ಜಗತ್ತನ್ನು ನಿಯಮನ ಮಾಡುವಂತಹ ಭಗವಂತನನ್ನು ಹೋಲಿಸಿಕೊಳ್ಳಿಕ್ಕಿರುವಂತಹ ಒಂದೇ ಒಂದು ಸಾಧನ ಅದು ಮಂತ್ರಗಳು. ಅಂತಹ ಮಂತ್ರಗಳು ಅದು ಬ್ರಾಹ್ಮಣನ ಅಧೀನ. ತನ್ಮಂತ್ರಂ ಬ್ರಾಹ್ಮಣಾಧೀನಂ ಬ್ರಾಹ್ಮಣೋ ಮಮ ದೇವತಾ ಅಂತ. ಈ ಉದ್ದೇಶಕ್ಕಾಗಿ ಬ್ರಾಹ್ಮಣರು ನನ್ನ ನನಗೆ ಒಂದು ದೇವತೆಗಳಿಗೆ ಸಮಾನ ಅಂತ ಕೃಷ್ಣ ಹೇಳುವಂತಹ ಮಾತು. ಅಂತಹ ಸಾಮರ್ಥ್ಯ ಬ್ರಾಹ್ಮಣರಿಗಿದೆ. ಆ ಭಗವಂತನನ್ನ ಒಲಿಸಿಕೊಳ್ಳುವಂತಹ ಸಾಮರ್ಥ್ಯ, ಅಂತಹ ಮಂತ್ರಗಳನ್ನ ಸಿದ್ಧಿಸಿಕೊಂಡು ಅನುಷ್ಠಾನ ಮಾಡಿಕೊಂಡು ಆ ಭಗವಂತನನ್ನ ಪೂಜಿಸುವಂತಹ ಸಾಮರ್ಥ್ಯ ಇರುವುದು ಅದು ಬ್ರಾಹ್ಮಣರಿಗೆ ಮಾತ್ರ.
ದೇವಸ್ಥಾನ ಆಗಬೇಕು ಅಂತಾದ್ರೆ ದೇವಸ್ಥಾನದಲ್ಲಿ ಒಂದು ವಿಗ್ರಹ ಬೇಕು. ವಿಗ್ರಹ ಇಲ್ಲದೆ ದೇವಸ್ಥಾನ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆ ವಿಗ್ರಹಕ್ಕೆ ಒಂದು ಕಲ್ಲೋ ಮಣ್ಣೋ ಮರದ್ದೋ ಯಾವುದಾದ್ರೂ ವಿಗ್ರಹ ಬೇಕು. ಆ ವಿಗ್ರಹವನ್ನು ಶಿಲ್ಪಿ ಕೆತ್ತಿಕೊಡ್ತಾನೆ. ಆ ಶಿಲ್ಪಿ ಕೆತ್ತಿಕೊಟ್ಟ ವಿಗ್ರಹವನ್ನು ನೇರವಾಗಿ ತಂದು ಯಾರೂ ತಂದು ಇಟ್ಟು ಪೂಜೆ ಮಾಡುವುದಿಲ್ಲ ಅಥವಾ ಆ ವಿಗ್ರಹವನ್ನು ನಂಬುವುದಿಲ್ಲ. ಇವತ್ತು ನಾವು ಪೇಟೆಗೆ ಹೋದರೆ ಬೇಕಾದಷ್ಟು ಮಣ್ಣಿನ ವಿಗ್ರಹಗಳು, ಕಲ್ಲಿನ ವಿಗ್ರಹಗಳು ಬೇಕಾದಷ್ಟು ಮಾರ್ಕೆಟ್ನಲ್ಲಿ ನೋಡ್ಲಿಕ್ಕೆ ಸಿಗ್ತವೆ. ಆ ಎಲ್ಲ ವಿಗ್ರಹಗಳಿಗೆ ನಾವು ಹೋಗಿ ನಮಸ್ಕಾರ ಮಾಡುವುದಿಲ್ಲ, ಅಲ್ಲಿ ಹೋಗಿ ಪ್ರಾರ್ಥನೆಯನ್ನು ಸಲ್ಲಿಸುವುದಿಲ್ಲ. ಆ ಶಿಲ್ಪಿ ಕೆತ್ತಿಕೊಟ್ಟಂತಹ ವಿಗ್ರಹವನ್ನ ಆ ತಂತ್ರಿಗಳು, ಅರ್ಚಕರು ಆ ಆ ವಿಗ್ರಹಕ್ಕೆ ಸಂಸ್ಕಾರಗಳನ್ನು ಮಾಡಿ, ಆ ಮಂತ್ರಗಳ ಪೂರಕ ಆ ವಿಗ್ರಹಕ್ಕೆ ನ್ಯಾಸಗಳನ್ನು ಮಾಡಿ ಅಲ್ಲಿ ಭಗವಂತನ ಸನ್ನಿಧಾನ ಬರುವಂತೆ ಅವರು ಪ್ರಾರ್ಥನೆ ಮಾಡ್ತಾರೆ. ಅಲ್ಲಿ ಆವಾಗ ಭಗವಂತನ ಸನ್ನಿಧಾನ ಬರುತ್ತೆ. ಆಮೇಲೆ ನಾವು ಅದಕ್ಕೆ ದೇವರು ಅಂತ ಹೇಳಿ ನಮಸ್ಕಾರ ಮಾಡ್ತೇವೆ. ಆ ವಿಗ್ರಹವೇ ದೇವರಲ್ಲ, ವಿಗ್ರಹದ ಒಳಗೆ ದೇವರ ಸನ್ನಿಧಾನ ಇದೆ. ಆ ಸನ್ನಿಧಾನಕ್ಕೆ, ಆ ಸಾನ್ನಿಧ್ಯಕ್ಕೆ ನಾವೆಲ್ಲ ತಲೆಬಾಗು. ಆ ಭಗವಂತನ ಸಾನ್ನಿಧ್ಯ ಬರಬೇಕು ಅಂತಾದ್ರೆ ಕಾರಣ ಅದಕ್ಕೆ ತಂತ್ರಿಗಳು ಬೇಕು, ಅರ್ಚಕರು ಬೇಕು. ಅರ್ಚಕರ ತಪಸ್ಸಿನಿಂದ ಆ ವಿಗ್ರಹದಲ್ಲಿ ಸಾನ್ನಿಧ್ಯ ತುಂಬುತ್ತೆ. ನಂತರದಲ್ಲಿ ಆ ಎಲ್ಲ ಭಕ್ತರು ಹೋಗಿ ಆ ವಿಗ್ರಹಕ್ಕೆ, ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರವನ್ನು ಮಾಡ್ತಾರೆ. ಒಂದು ದೇವಸ್ಥಾನದ ಹಿಂದೆ ಈ ಅರ್ಚಕ ವರ್ಗ, ತಂತ್ರಿಗಳ ಆ ಕರ್ತವ್ಯ ಬಹಳ ವಿಶಿಷ್ಟವಾದ್ದು. ಇದನ್ನು ಎಲ್ಲರೂ ಗಮನಿಸಬೇಕು. ದೇವಸ್ಥಾನ ಒಂದು ಬೆಳಗಬೇಕಂತಾದ್ರೆ ಮುಖ್ಯವಾದಂತಹ ಐದು ಕರ್ತವ್ಯಗಳು ಉಂಟಂತೆ. ಈ ಐದು ಸರಿಯಾಗಿ ಉಂಟುಂತಾದ್ರೆ ದೇವಸ್ಥಾನ ಬೆಳಗುತ್ತೆ ಅಂತ ಹೇಳ್ತಾರೆ ನಮ್ಮ ಪ್ರಾಚೀನರು. ಯಾವುದೆಲ್ಲ? ಆಚಾರ್ಯ ತಪಸ, ಆಮ್ನಾಯ ಜಪೇನ ನಿಯಮೇನ ಚ, ಉತ್ಸವೇನ ಅನ್ನದಾನೇನ ಕ್ಷೇತ್ರ ವೃದ್ಧಿಸ್ತು ಪಂಚಧ ಅಂತ. ಈ ಕ್ಷೇತ್ರ ವೃದ್ಧಿ ಆಗಬೇಕು ಅಂತಾದ್ರೆ, ಕ್ಷೇತ್ರ ಬೆಳಗಬೇಕು ಅಂತಾದ್ರೆ ಈ ಐದು ಅಂಗಗಳು ಮುಖ್ಯವಾಗಿರಬೇಕಂತೆ. ಈ ಐದು ಅಂಗಗಳಲ್ಲಿ ಮೊದಲನೇದು ಹೇಳುವುದೇ ಆಚಾರ್ಯ ತಪಸ, ತಂತ್ರಿಗಳ ತಪಸ್ಸು, ಅರ್ಚಕರ ತಪಸ್ಸು.
ಆಮ್ನಾಯ ಜಪೇನ, ದೇವಸ್ಥಾನದಲ್ಲಿ ನಿತ್ಯವೂ ಕೂಡ ವೇದ ಪಾರಾಯಣ ಆಗಬೇಕು. ನಿಯಮೇನ, ಈ ಒಂದಷ್ಟು ನಿಯಮಗಳು ದೇವಸ್ಥಾನದಲ್ಲಿ ಇರಬೇಕು. ಈ ಉಷಕಾಲದ ಪೂಜೆ ಉಷಕಾಲದಲ್ಲಿ ಆಗಬೇಕು, ಮಹಾಪೂಜೆ ಮಧ್ಯಾಹ್ನ ಕಾಲದಲ್ಲಿ ಆಗಬೇಕಿಂತ ಈ ಒಂದು ಕೆಲವೊಂದು ಕಟ್ಟುಪಾಡುಗಳು, ನಿಯಮಗಳು ಅದು ಸರಿಯಾಗಿ ಉಂಟು ಅಂತಾದ್ರೆ. ಉತ್ಸವೇನ, ದೇವಸ್ಥಾನದಲ್ಲಿ ಉತ್ಸವ ಯಾವ ರೀತಿಯಾಗಿ ಆಗುತ್ತೆ, ಆ ಉತ್ಸವದ ಮೂಲಕ ಅನ್ನದಾನೇನ, ದೇವಸ್ಥಾನದಲ್ಲಿ ಮುಖ್ಯವಾಗಿ ಇರಬೇಕಾದ ಅಂಗ ಅನ್ನದಾನ, ಬಂದಂತಹ ಭಕ್ತರಿಗೆ ಅನ್ನದಾನ ಆಗಬೇಕು. ಈ ಐದು ರೀತಿಯಾದಂತಹ ಕಾರ್ಯಗಳಿಂದ ಆ ಕ್ಷೇತ್ರ ಬೆಳಗುತ್ತೆ ಅಂತ ಹೇಳ್ತಾರೆ. ಈ ಐದು ರೀತಿಯ ಕಾರ್ಯಗಳಲ್ಲಿ ಮೊದಲನೇ ಕೆಲಸ ಅದು ಆಚಾರ್ಯರದ್ದು, ತಂತ್ರಿಗಳದ್ದು, ಅರ್ಚಕ ವರ್ಗದ್ದು. ಆಚಾರ್ಯ ತಪಸ, ಆ ತಪಸ್ಸು ಆ ತಂತ್ರಿಗಳಾಗಲಿ ಅರ್ಚಕರಾಗಲಿ ಅವರ ತಪಸ್ಸಿನಿಂದ ಆ ಮಂತ್ರವನ್ನು ಸಿದ್ಧಿಸಿಕೊಂಡು ದೇವಸ್ಥಾನಕ್ಕೆ ಬಂದು ಆ ಬಿಂಬದಲ್ಲಿ ಚೈತನ್ಯವನ್ನು ತುಂಬುತ್ತಾರೆ. ಅಂತಹ ಸಾಮರ್ಥ್ಯ ಇರುವುದು ತಂತ್ರಿಗಳಿಗೆ ಮಾತ್ರ, ತಂತ್ರಿಗಳ ಆ ಸಮುದಾಯಕ್ಕೆ ಮಾತ್ರ. ದೇವಸ್ಥಾನ ಅಲ್ಲಿ ಏನಾದರೂ ಒಂದು ವ್ಯತ್ಯಾಸ ಮಾಡಿ ನಿಯಮವನ್ನು ಸಡಿಲ ಮಾಡಬೇಕು ಅಥವಾ ನಿಯಮವನ್ನು ಬದಲಾಯಿಸಬೇಕು, ಇಂತಹ ಸಂದರ್ಭ ಬಂದಾಗ ಆ ದೇವಸ್ಥಾನದಲ್ಲಿ ದೇವರ ಪ್ರತಿನಿಧಿಯಾಗಿ ನಾವು ಮಾತನಾಡುವ ತಂತ್ರಿಗಳ ಬಳಿಯೇ. ಆ ತಂತ್ರಿಗಳು ಹೋಗಿ ದೇವರ ಮುಂದೆ ಪ್ರಾರ್ಥನೆಯನ್ನು ಮಾಡಿ ಆ ದೇವಸ್ಥಾನದಲ್ಲಿ ಏನಾದರೂ ವ್ಯತ್ಯಾಸವನ್ನು ಮಾಡಬೇಕಾದ್ರೆ ತಂತ್ರಿಗಳು ಅಲ್ಲಿ ಅಪ್ಪಣೆಯನ್ನು ಕೇಳಬೇಕು ದೇವರ ಮುಂದೆ. ಅಂತಹ ಆ ಸ್ಥಾನಮಾನ ತಂತ್ರಿಗಳಿಗೆ ದೇವಸ್ಥಾನದಲ್ಲಿ ಇದೆ. ಇವತ್ತಿಗೂ ನಮ್ಮ ಕರಾವಳಿಯ ಎಲ್ಲಾ ದೇವಸ್ಥಾನಗಳಲ್ಲೂ ಕೂಡ ತಂತ್ರಿಗಳಿಗೆ ಆ ಸ್ಥಾನವನ್ನು ನೀಡಿಕೊಂಡು ಬಂದಿದ್ದಾರೆ. ಆ ಅರ್ಚಕ ವರ್ಗಕ್ಕೂ ಕೂಡ ಅಂಥದ್ದೇ ಮಹತ್ವವಿದೆ. ಆ ದೇವರ ಪ್ರತಿನಿಧಿಯಾಗಿ ಆ ಬಂದಂತಹ ಭಕ್ತರ ಎಲ್ಲ ಕಷ್ಟ ಕಾರ್ಪಣ್ಯಗಳಿಗೆ ಸ್ಪಂದನೆ ಕೊಡುವವರು ಅಲ್ಲಿ ಅರ್ಚಕ ವರ್ಗದವರು. ಆ ಏನೇ ಆ ಬಂದಂತಹ ಭಕ್ತನಿಗೆ ಏನೇ ಸಮಸ್ಯೆ ಇರಲಿ, ದೇವರ ತರ ಮಾತನಾಡ್ಲಿಕ್ಕೆ ಆಗುವುದಿಲ್ಲ, ದೇವರು ಮಾತನಾಡುವುದಿಲ್ಲ. ಅರ್ಚಕರಲ್ಲಿ ಆ ಭಕ್ತ ತನ್ನ ಅಳಲನ್ನು ತೋಡಿಕೊಂಡಾಗ ದೇವರ ಪ್ರತಿನಿಧಿಯಾಗಿ ಆ ಅರ್ಚಕ ನೀಡುವಂತಹ ಸಾಂತ್ವನದ ಎರಡು ಮಾತುಗಳೇ ಅದು ದೇವರ ಅನುಗ್ರಹ ವಚನ ಅಂತ ನಂಬಿ ಆ ಭಕ್ತ ಪ್ರಸಾದವನ್ನು ಸ್ವೀಕರಿಸಿದರೆ ಅದುವೇ ಆ ಭಕ್ತನಿಗೆ ದೊಡ್ಡ ಅನುಗ್ರಹ. ಅಂತಹ ಕರ್ತವ್ಯಗಳು ಅರ್ಚಕ ವರ್ಗಕ್ಕೆ, ತಂತ್ರಿಗಳ ವರ್ಗಕ್ಕೆ ದೇವಸ್ಥಾನದಲ್ಲಿ ಇದೆ. ಅಂತಹ ಆ ಎಲ್ಲ ಆ ಕೈಂಕರ್ಯವನ್ನು ಮಾಡಿದಂತಹ ಇಲ್ಲಿನ ಅರ್ಚಕ ವರ್ಗ ಆಗಲಿ ತಂತ್ರಿಗಳಿಗಾಗಲಿ ಈ ದೇವಸ್ಥಾನ ನಿರ್ಮಾಣ ಆಗಿದೆ. ಈ ಪೊಳಲಿಯ ರಾಜರಾಜೇಶ್ವರಿ ದೇವಸ್ಥಾನ ಬಹಳ ಇತಿಹಾಸ ಪ್ರಸಿದ್ಧವಾದಂತಹ ದೇವಸ್ಥಾನ.
ಇವತ್ತು ಈ ದೇವಸ್ಥಾನ ಇಷ್ಟು ಬೆಳಗಬೇಕು ಅಂತಾದ್ರೆ, ಇಲ್ಲಿಗೆ ಇಷ್ಟೊಂದು ಭಕ್ತರು ಇಷ್ಟೊಂದು ಸಂಖ್ಯೆಯಲ್ಲಿ ಬರಬೇಕು ಅಂತಾದ್ರೆ, ಇಷ್ಟೊಂದು ವೈಭವಯುತವಾಗಿ ಈ ದೇವಸ್ಥಾನ ಮೆರೆಯಬೇಕು ಅಂತಾದ್ರೆ ಇಲ್ಲಿಯ ಅರ್ಚಕ ವರ್ಗದವರದ್ದು, ತಂತ್ರಿಗಳದ್ದು ಬಹಳ ದೊಡ್ಡ ಕೊಡುಗೆ ಇದೆ. ಅವರ ಈ ಕಾರ್ಯವನ್ನು ಗುರುತಿಸಬೇಕು ಹೇಳುವ ದೃಷ್ಟಿಯಿಂದ ಇಲ್ಲಿನ ಬ್ರಾಹ್ಮಣ ಮಹಾಸಭಾದವರು ಆ ಎಲ್ಲ ಮಹನೀಯರನ್ನು ಸನ್ಮಾನಿಸಬೇಕು, ಗುರುತಿಸಬೇಕು ಹೇಳುವ ಒಂದು ದೊಡ್ಡ ಸಂಕಲ್ಪವನ್ನು ಮಾಡಿದ್ದಾರೆ. ಇದು ಬಹಳ ಸಂತೋಷದ ಸಂಗತಿ. ಬಹುಶಃ ಯಾವುದೇ ಒಂದು ಕೆಲಸ ಆದ ಕೂಡಲೇ ನಾವು ಒಬ್ಬರನ್ನು ಮರೆತು ಬಿಡುತ್ತೇವೆ, ನಾವು ಕೃತಜ್ಞತೆ ಸಲ್ಲಿಸಲಿಕ್ಕೆ ಮರೆತು ಬಿಡುತ್ತೇವೆ. ಅಂತಹ ಕೆಲಸ ಆಗಬಾರದು ಯಾವತ್ತು. ನಾವು ಆ ಯಾರು ಉಪಕಾರವನ್ನು ಮಾಡಿದ್ದಾರೋ ಅವರಿಗೆ ಪದೇ ಪದೇ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇರಬೇಕು ಅನ್ನುವ ದೃಷ್ಟಿಯಿಂದ ಇಲ್ಲಿನ ಬ್ರಾಹ್ಮಣ ಮಹಾಸಭಾದವರು ಆ ಎಲ್ಲ ಸಂಘಟನೆಯರು ಒಟ್ಟು ಸೇರಿ ಇಲ್ಲಿನ ಅರ್ಚಕ ವರ್ಗದವರಿಗೆ, ಬೇರೆ ಉಪಾಧಿವಂತರಿಗೆ ಈ ದೇವಸ್ಥಾನ ನಿರ್ಮಾಣ ಮಾಡುವಲ್ಲಿ ಯಾರೆಲ್ಲ ವಿಶೇಷವಾದ ಸಹಕಾರವನ್ನು ನೀಡಿದ್ದಾರೋ ಆ ಅಂತ ಎಲ್ಲ ಮಹನೀಯರನ್ನು ಗುರುತಿಸಬೇಕು ಅಂತ ಇವತ್ತು ಈ ಉತ್ಸವದ ಕಾಲ, ಉತ್ಸವ ಎಲ್ಲ ಮುಗಿದಿದೆ. ಈ ಒಂದು ಪರ್ವಕಾಲದಲ್ಲಿ ಆ ಎಲ್ಲರಿಗೂ ಗುರುತಿಸಬೇಕು ಅಂತ ಹೇಳಿ ಇವತ್ತು ನಮ್ಮನ್ನು ಆಹ್ವಾನಿಸಿದ್ದಾರೆ. ಈ ಸನ್ನಿಧಾನಕ್ಕೂ, ಈ ಪೊಳಲಿಯ ದೇವಸ್ಥಾನಕ್ಕೂ ನಮ್ಮ ಮಠಕ್ಕೊಂದು ಅವಿನಾಭಾವ ಸಂಬಂಧ ಇದೆ. ಈ ನಮ್ಮ ಸೋದೆ ಮಠದ ಪರಂಪರೆಯಲ್ಲಿ ಬಂದಂತಹ ವಾದಿರಾಜ ಗುರು ಸಾರ್ವಭೌಮರು ಈ ದೇವಸ್ಥಾನ ಪೊಳಲಿಯ ಈ ಒಂದು ರಾಜರಾಜೇಶ್ವರಿ ಸನ್ನಿಧಾನಕ್ಕೆ ಭೇಟಿ ನೀಡಿದ್ದಾರೆ ಅನ್ನುವ ಐತಿಹ್ಯ ನಮ್ಮಲ್ಲಿ ಇದೆ. ಆ ಒಂದು ಪ್ರತೀಕವಾಗಿ ಇವತ್ತಿಗೂ ಇಲ್ಲಿ ನಡೆಯುವ ಚೆಂಡು ಉತ್ಸವದಲ್ಲಿ ನಮ್ಮ ಮಠಕ್ಕೆ, ನಾರಾಯಣ ಮಠಕ್ಕೆ ಪ್ರಸಾದ ಕೊಡುವಂತಹ ಸಂಪ್ರದಾಯ ಇವತ್ತಿಗೂ ನಡೆದುಕೊಂಡು ಬಂದಿದೆ. ಬಹುಶಃ ಆ ಸಂಬಂಧವನ್ನು ನಮಗೆ ತೋರಿಸಿಕೊಡ್ತಾ ಇದೆ. ಪೊಳಲಿಯ ಈ ದೇವಸ್ಥಾನಕ್ಕೂ ಸೋದೆ ಮಠಕ್ಕೂ ಇರುವಂತಹ ಅವಿನಾಭಾವ ಸಂಬಂಧವನ್ನು ನಮಗೆ ತೋರಿಸಿಕೊಡ್ತಾ ಇದೆ. ಆ ಸಂಬಂಧವೇನೋ ಇವತ್ತು ನಮ್ಮನ್ನು ಮತ್ತೆ ಇವತ್ತು ಇಲ್ಲಿಗೆ ನಮ್ಗೆ ಕರೆಸಿಕೊಂಡಿದೆ. ಈ ಹಿಂದೆ ಈ ಜೀರ್ಣೋದ್ಧಾರ ಆಗುವ ಮೊದಲು ಒಮ್ಮೆ ನನ್ನ ನಾರಾಯಣ ಮಠಕ್ಕೆ ಬಂದಿದ್ದಾಗ ಇಲ್ಲಿ ಬಂದು ದರ್ಶನ ಮಾಡ್ಕೊಂಡು ಹೋಗಿದ್ದೆ. ಆವಾಗ ಬರುವಾಗ ಇವಾಗ ಬರುವ ಬಹಳ ವ್ಯತ್ಯಾಸ ಆಗಿದೆ. ದೇವಸ್ಥಾನ ಬಹಳ ಅದ್ಭುತವಾಗಿ ನಿರ್ಮಾಣವಾಗಿದೆ. ಈ ಒಂದು ದೇವಸ್ಥಾನ ನಿರ್ಮಾಣ ಮಾಡಲಿಕ್ಕೆ ಯಾರೆಲ್ಲ ಹಿಂದಿನಿಂದ ಸಹಾಯವನ್ನು ಮಾಡಿದ್ದಾರೋ, ಸಹಕಾರವನ್ನು ಮಾಡಿದ್ದಾರೋ, ದಾನವನ್ನು ಕೊಟ್ಟಿದ್ದಾರೋ ಆ ಎಲ್ಲ ಭಗವದ್ ಭಕ್ತರಿಗೂ ಕೂಡ ಆ ದೇವಿಯ ವಿಶೇಷ ಅನುಗ್ರಹ ಆಗಲಿ, ಈ ದೇವಸ್ಥಾನ ಮತ್ತಷ್ಟು ಬೆಳಗಲಿ, ಇನ್ನಷ್ಟು ಭಕ್ತರು ತಮ್ಮ ಆ ಎಲ್ಲ ತಮ್ಮ ಸಮಸ್ಯೆಗಳನ್ನ ಈ ಕ್ಷೇತ್ರಕ್ಕೆ ಬಂದು ಆ ಎಲ್ಲ ಸಮಸ್ಯೆಗಳ ಪರಿಹಾರ ಮಾಡಿಕೊಳ್ಳಿ ಅಂತ ಆ ದೇವರಲ್ಲಿ ವಿಶೇಷವಾಗಿ ಪ್ರಾರ್ಥಿಸುತ್ತಾ ಆ ಎಲ್ಲ ಭಗವದ್ ಭಕ್ತರಿಗೆ ದೇವರ ಅನುಗ್ರಹ ಆಗಲಿ, ಆ ಎಲ್ಲ ತಂತ್ರಿಗಳ ವರ್ಗಕ್ಕಾಗಲಿ, ಅರ್ಚಕ ವರ್ಗಕ್ಕಾಗಲಿ, ಈ ಒಂದು ದೇವಸ್ಥಾನ ನಿರ್ಮಾಣದಲ್ಲಿ ಸಹಕಾರ ನೀಡಿದ ಆ ಪ್ರತಿಯೊಬ್ಬ ಭಕ್ತರಿಗೂ, ಪ್ರತಿಯೊಬ್ಬ ಕಾರ್ಯಕರ್ತನಿಗೂ ಆ ದೇವಿ ವಿಶೇಷ ಅನುಗ್ರಹ ಆಗಲಿ, ವಾದಿರಾಜರ ಆ ಉಡುಪಿಯ ಕೃಷ್ಣ ಮುಖ್ಯ ಪ್ರಾಣದೇವರ ವಿಶೇಷ ಅನುಗ್ರಹ ಆಗಲಿ ಅಂತ ಈ ಸಂದರ್ಭದಲ್ಲಿ ವಿಶೇಷವಾಗಿ ನಾವು ಪ್ರಾರ್ಥಿಸಿ ನಮ್ಮ ಎರಡು ಮಾತನ್ನು ಮುಗಿಸ್ತಾ ಇದ್ದೇವೆ.
ಪೂಜ್ಯರ ಮಾತಿನಲ್ಲಿ ಮೂಡಿಬಂದುದು ಪೂಜ್ಯರು ಹೇಳಿದಂತೆ ತಮ್ಮನ್ನು ತಾವು ಪೂರ್ಣ ಪ್ರಮಾಣದಲ್ಲಿ ತೊಡಗಿಸಿಕೊಂಡು ದೇವಿಯ ಸಾನ್ನಿಧ್ಯದಲ್ಲಿ ಶಕ್ತಿವಂತರಿಗೆ ಅಹರ್ನಿಶಿ ದುಡಿದಂತಹ ಬ್ರಹ್ಮಶಕ್ತಿಗಳನ್ನು ನಾವು ಈ ಸಂದರ್ಭದಲ್ಲಿ ಅಭಿವಂದಿಸ್ತಾ ಇದ್ದೇವೆ. ಈ ಕಾರ್ಯಕ್ರಮ ನಡೆಸಿಕೊಳ್ಬೇಕೆನ್ನುವ ಹಾಗೆ ನಾರಳ ರಮೇಶ್ ಆಚಾರ್ಯ ಕೇಳಿಕೊಳ್ತಾ ಇದ್ದೇವೆ.